ಎಲ್ಲರಿಗೂ ನಮಸ್ಕಾರಗಳು. ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವ ಪ್ರಯುಕ್ತ GanakaRanga ರಿಜಿಸ್ಟರ್ Dharwad ಇವರು ಆಯೋಜಿಸಿರುವ ಪ್ರಸಂಗಗಳು ಕಥಾಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿರುವ ನಾನು ಶ್ರೀಮತಿ ಅನ್ನಪೂರ್ಣ ಪದ್ಮಸಾಲಿ, ಕೊಪ್ಪಳ. ನನ್ನ ಕಥೆಯ ಶೀರ್ಷಿಕೆ ಪ್ರೀತಿಯಲ್ಲಿನ ಪ್ರಬುದ್ಧತೆ. ಏನೋ ಒಂದು ವಿಷಣ್ಣ ಭಾವದಲ್ಲಿ ಕೂತಿದ್ದರು ಭವ್ಯ ಮತ್ತು ಆಕಾಶ್. ಕಿಟಕಿಯ ಕಂಬಿಯ ಹೊರಗೆ ಬೀಳುತ್ತಿದ್ದ ಮಳೆ ಹನಿಗಳಿಗೂ ಅವರ ಕಣ್ಣುಗಳಿಂದ ಹೊರಹೊಮ್ಮುತ್ತಿದ್ದ ಕಂಬನಿಗೂ ಅವಿನಾಭಾವ ಹೋಲಿಕೆ. ಬದುಕಿನಲ್ಲಿ ನಾವು ಅಂದುಕೊಳ್ಳುವುದೇ ಒಂದು, ಎದುರುಗೊಳ್ಳುವ ಪ್ರಸಂಗಗಳೇ ಇನ್ನೊಂದು. ದುಃಖ ಬಳ್ಳಿಯಂತೆ ನೋಡಿ, ಸ್ವಲ್ಪ ಆಸರೆ ಸಿಕ್ಕಿದರೆ ಸಾಕು, ಹಬ್ಬಿ ಹರಡುತ್ತದೆ. ಹೀಗೆ ಹಬ್ಬಿದ ದುಃಖದ ಬಳ್ಳಿಗೆ ಆತುಕೊಂಡಿದ್ದ ಆ ಯುವ ದಂಪತಿಗಳು ನೆನಪಿನಂಗಳಕ್ಕೆ ಜಾರಿದರು. ಪುಟ್ಟ ಊರೊಂದರಲ್ಲಿ ಪುಟಿಯುತ್ತಿದ್ದ ಯೌವನದಲ್ಲಿ ಚಿಮ್ಮುವ ಚೆಲುವೆಯಾಗಿದ್ದ ಭವ್ಯಾಳಿಗೆ ಜೀವನದಲ್ಲಿದ್ದ ಏಕೈಕ ಗುರಿ ದೊಡ್ಡ ಸಂಗೀತಗಾರ್ತಿಯಾಗಬೇಕೆಂದು. ಹಾರ್ಮೋನಿಯಮ್ಮನ ಕಪ್ಪು ಬಿಳುಪು ಮೆಟ್ಟಿಲುಗಳ ಮೇಲೆ ಅವಳ ಆಕಾಂಕ್ಷೆಗಳ ಬುನಾದಿ. ಸರಸರನೆ ಆ ತುದಿಯಿಂದ ಈ ತುದಿಯವರೆಗೆ ಓಡುತ್ತಿದ್ದ ಅವಳ ಬಳಕುವ ಬೆರಳುಗಳ ನಡುವಿನಲ್ಲಿ ಆಕೆಯ ಚಿತ್ತವಾಹಿನಿ. ಹೊರಹೊಮ್ಮುತ್ತಿದ್ದ ನಾದವೇ ಅವಳ ಉಸಿರು. ಆ ಸ್ವಪ್ನ ಸದೃಶ್ಯ ಮನಸ್ಥಿತಿಯ ಭವ್ಯಾಳ ಬಾಳಿನಲ್ಲಿ ಸಂಗೀತವೇ ಜೀವಾತ್ಮ. ಇದೇ ಮನಸ್ಥಿತಿಯಲ್ಲಿ ಅವಳು ಉನ್ನತ ಅಭ್ಯಾಸಕ್ಕಾಗಿ ಪಟ್ಟಣದತ್ತ ಪಯಣ ಬೆಳೆಸುತ್ತಾಳೆ.
ಈತ ಆಕಾಶ್. ಆಕಾಶ ಸದೃಶ್ಯ ನೀಲಿ ಕಂಗಳ ಯುವಕನಿಗೆ ಪಾಲಕರಿಟ್ಟ ಪ್ರೀತಿಯ ಹೆಸರು. ಹೆಸರಿಗೆ ತಕ್ಕಂತೆ ಆಗಸದಷ್ಟೇ ವಿಸ್ತಾರವಾದ ಸ್ವಪ್ನ ಲೋಕವೊಂದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಬೆಳೆದ ಚೆನ್ನಿಗನೇ ಈ ಆಕಾಶ್. ಮನದ ಬಾನಂಗಳವನ್ನೇ ಹಾಳೆಯನ್ನಾಗಿಸಿಕೊಂಡು ಕನಸುಗಳ ಕುಂಚದಲ್ಲಿ ಮೋಡಗಳನ್ನೇ ಆಕೃತಿಗಳನ್ನಾಗಿಸಿ ದೊಡ್ಡ ಚಿತ್ರಕಾರನಾಗಬೇಕೆಂಬ ಏಕಾಂಕ್ಷೆಯನ್ನು ಹೊತ್ತು ಬೆಳೆದ ಯುವಕ. ಆಕಾಶ ನೀಲಿ ಕಣ್ಗಳಲ್ಲಿ ಆತನ ನಕ್ಷತ್ರಗಳ ಹೊಳಪು, ಚಿತ್ತಾಕರ್ಷಕ ದೇಹದಲ್ಲಿ ಯೌವನದ ಬಿಸುಪು, ಕನಸಿನ ಚಿಲುಮೆಯನ್ನರಿಸಿ ಪಟ್ಟಣದತ್ತ ನಡೆಯುತ್ತಾನೆ ಆಕಾಶ್. ನಗರದ ಪ್ರಸಿದ್ಧ ಕಲಾಶಾಲೆಯೊಂದರಲ್ಲಿ ಭವ್ಯ ಮತ್ತು ಆಕಾಶನ ಭೇಟಿಯಾಗುತ್ತೆ. ಪೂರಕ ಆಸಕ್ತಿಗಳು, ಸನ್ನಿವೇಶಗಳು, ಮನಸ್ಸುಗಳು ಸಂಧಿಸಲು ತಡವಿನ್ನೇತಕ್ಕೆ ಎಂಬಂತೆ ಇಬ್ಬರು ಹತ್ತಿರವಾಗುತ್ತಾರೆ. ಇಬ್ಬರು ಜಂಟಿಯಾಗಿ ಕನಸುಗಳನ್ನು ನೇಯತೊಡಗುತ್ತಾರೆ. ನೇಯ್ಗೆ ಮುಗಿದು ಬಾಳಿನ ಸೀರೆಗೆ ಕುಚ್ಚು ಕಟ್ಟುವಷ್ಟರಲ್ಲಿ ಇಬ್ಬರ ವಿವಾಹ. ಯುವ ದಂಪತಿಗಳು ಈಗ ಹಣಕ್ಕಷ್ಟೇ ಬರವಷ್ಟೇ, ಗುಣಕ್ಕೇನೂ ಅಲ್ಲ. ಚಿಕ್ಕ ಮನೆಯಲ್ಲಿ ಚಿಕ್ಕ ವಯಸ್ಸಿನ ದೊಡ್ಡ ಮನಸ್ಸಿನ ಯುವ ಜೋಡಿ. ತಿಂಗಳಿಗೆ ಎರಡು ಸಾವಿರ ರೂಪಾಯಿಗಳ ಬಾಡಿಗೆ ಮನೆ. ಖರ್ಚಿಗಿರಲೆಂದು ಊರಿನಿಂದ ತಂದಿದ್ದ ಹಣ ಅವರ ಆತ್ಮವಿಶ್ವಾಸಕ್ಕೆ ಉಮೇದಿ ನೀಡಿತ್ತು. ಶಾಲೆ, ಅಧ್ಯಯನ ಮತ್ತು ಸಾಂಗತ್ಯದ ಸುಳಿಯಲ್ಲಿ ಇಬ್ಬರ ಶ್ರುತಿಬದ್ಧ ದಾಂಪತ್ಯ. ನೋಡು ನೋಡುತ್ತಿದ್ದಂತೆ ಕನಸುಗಳು ಕರಗದಿದ್ದರೂ ಹಣವಂತೂ ನೀರಿನಂತೆ ಹರಿದು ಹೋಗಿದ್ದು ಸತ್ಯ. ಹಳೆಯ ದಿನಗಳ ನೆನಪುಗಳ ಬಲೆಯಿಂದ ಹೊರಗೆ ಬಂದ ಇಬ್ಬರಿಗೂ ಈಗ ಕಂಡಿದ್ದು ವಾಸ್ತವದ ಕರಿನೆರಳು.
ಖಾಲಿಯಾದ ಮನಸ್ಸುಗಳಲ್ಲಿ ಈಗ ಕನಸುಗಳೂ ಬರಲು ಕಷ್ಟ ಕೇಳಲು ಶುರುವಿಟ್ಟ ಕಣ್ಣುಗಳಿಗೆ ಚಿಕ್ಕ ಆಸೆಗೂ ಪರದಾಟ. ಹೀಗಿರಲು ಒಂದೊಮ್ಮೆ ಕುಣಿಯುತ್ತಾ ಮನೆಗೆ ಬಂದ ಭವ್ಯ ನಿರಾಶೆಯಲ್ಲಿ ಕುಸಿದು ಕುಳಿತಿದ್ದ ಆಕಾಶನಿಗೆ ಹೇಳುತ್ತಾಳೆ, ನಗರದ ಶ್ರೀಮಂತರೊಬ್ಬರ ಮಗಳಿಗೆ ಸಂಗೀತ ಪಾಠ ಹೇಳುವ ಕೆಲಸ ಸಿಕ್ಕಿದೆ. ತಿಂಗಳಿಗೆ ಎರಡು ಸಾವಿರ ಸಂಬಳವಂತೆ. ಆದರೆ ಭವ್ಯ, ನಿನ್ನ ಸಂಗೀತ ಶಾಲೆ ಕಲಿಕೆ ಬಿಡು ಆಕಾಶ್, ಅದರ ಯೋಚನೆ ಈಗೇಕೆ? ಪಾಠಗಳು ಕಾಯಬಹುದು, ಆದರೆ ವಿದ್ಯಾರ್ಥಿಗಳು ಕಾಯೋಲ್ಲ. ಇಷ್ಟಕ್ಕೂ ನಾನು ಸಂಗೀತವನ್ನೇ ತಾನೆ ಹೇಳಿಕೊಡುತ್ತಿರುವುದು, ಅದು ಕಲಿಕೆಯಂತೆ ಅಲ್ಲವೇ? ನನ್ನ ಬಗ್ಗೆ ಬಿಡು ಆಕಾಶ್, ನೀನು ನಿನ್ನ ಕಲಿಕೆ ಮುಂದುವರಿಸು, ಮುಂದೆ ಹೇಗಾಗುತ್ತೋ ನೋಡೋಣ. ಸರಿ ಭವ್ಯ, ನಿನ್ನಿಷ್ಟ. ಹೀಗೆ ಭವ್ಯಾಳ ಕೆಲಸ ಮತ್ತು ಆಕಾಶನ ಕಲಿಕೆ ಸಾಗುತ್ತದೆ. ಒಂದು ಸಂಜೆ ಮನೆಗೆ ಬಂದ ಭವ್ಯಾಳನ್ನು ಸ್ವಾಗತಿಸಿದ್ದು ಮೇಜಿನ ಮೇಲಿದ್ದ ಐದು ನೂರರ ಎರಡು ನೋಟುಗಳು. ಅಷ್ಟರಲ್ಲಿ ಅವಳ ಪ್ರಶ್ನೆಗೆ ಉತ್ತರವೆಂಬಂತೆ ಕಣ್ಣಲ್ಲೇ ನಕ್ಕ ಆಕಾಶ್ ಉತ್ತರಿಸುತ್ತಾನೆ, ನಮ್ಮ ಶಾಲೆಗೆ ಬಂದಿದ್ದ ದೊಡ್ಡ ಮನುಷ್ಯರೊಬ್ಬರು ನನ್ನ ಪೇಂಟಿಂಗ್ ಒಂದನ್ನು ಕೊಂಡುಕೊಂಡರು. ಇನ್ನೂ ಬೇಕಂತೆ ಅವರಿಗೆ. ಓಹ್, ಹೌದಾ, ಒಳ್ಳೇದಾಯಿತು ಬಿಡು ಆಕಾಶ್. ಇಷ್ಟೊಂದು ಹಣ ಇವತ್ತು ಮನೆಯಲ್ಲಿ ಪಾಯಸದ ಅಡುಗೆ ಮಾಡೋಣ. ಹೀಗೆ ಮತ್ತೆ ಒಂದಷ್ಟು ಖುಷಿಗಳು ಅವರೊಳಗೆ ಓಡಿ ಬರಲು ಶುರು ಮಾಡುತ್ತವೆ. ಆದಾಗ್ಯೂ ಒಂದು ದಿನ ಶಾಲೆಯಿಂದ ಬೇಗನೆ ಬಂದ ಆಕಾಶನ ಕಣ್ಣಿಗೆ ಕೈಗೆ ಬ್ಯಾಂಡೇಜ್ ಕಟ್ಟಿಕೊಂಡು ಮನೆಗೆ ಬಂದಿದ್ದ ಭವ್ಯ ಕಣ್ಣಿಗೆ ಬೀಳುತ್ತಾಳೆ. ಆಕಾಶನು ಕೇಳುವುದಕ್ಕೆ ಮುಂಚೆಯೇ ಭವ್ಯ ಭಯಬಿಡುತ್ತಾಳೆ. ಅದು ನನ್ನ ಸ್ಟೂಡೆಂಟಿಗೆ ಹುಷಾರಿರಲಿಲ್ಲ, ಬಿಸಿನೀರು ಕಾಯಿಸಿಕೊಡಲು ಹೋಗಿ ಕೈ ಮೇಲೆ ಸುರಿದುಕೊಂಡೆ ಅಷ್ಟೇ.
ಬ್ಯಾಂಡೇಜ್ ಅಲ್ಲಲ್ಲಿ ಎಣ್ಣೆಣ್ಣೆಯಾಗಿಯೂ ಅಸ್ತವ್ಯಸ್ತವಾಗಿರುತ್ತದೆ. ಆಕಾಶನಿಗೆ ಅನುಮಾನ. ಅದನ್ನೇ ದಿಟ್ಟಿಸಿ ನೋಡುತ್ತಾನೆ. ಎಷ್ಟೊತ್ತಿಗಾಯಿತು ಇದೆಲ್ಲ? ಸುಮಾರು ಐದು ಗಂಟೆಗಿರ್ಬೋದು. ಆಕಾಶ್ ನಿಧಾನವಾಗಿ ಭವ್ಯಳನ್ನು ಕರೆದು ಕೂರಿಸಿಕೊಳ್ಳುತ್ತಾ, ಭವ್ಯ, ನಿಜ ಹೇಳು, ಈ ಒಂದು ತಿಂಗಳಿಂದ ನೀನು ಏನು ಕೆಲಸ ಮಾಡುತ್ತಿದ್ದೆ? ಈಗ ಭವ್ಯ ತಲೆ ತಗ್ಗಿಸುತ್ತಾಳೆ. ಅದು ನನಗೆ ಯಾರೂ ಸಂಗೀತದ ವಿದ್ಯಾರ್ಥಿಗಳು ಸಿಗಲಿಲ್ಲ. ನಾನು ಹೇಳಿದ್ದು ಸುಳ್ಳು. ನಾನು ಬಟ್ಟೆ ಕಾರ್ಖಾನೆಯೊಂದರಲ್ಲಿ ಕೆಲಸ ಮಾಡುತ್ತಿದ್ದೆ. ಆದರೆ ಇವತ್ತು ಆಕಸ್ಮಿಕವಾಗಿ ಇಸ್ತ್ರಿ ಪೆಟ್ಟಿಗೆ ಕೈ ಮೇಲೆ ಬಿದ್ದು. ಸಾಕು ಭವ್ಯ, ಹೋಗಲಿ ಬಿಡಿ ಆಕಾಶ್, ಇವತ್ತು ಏನಾದರೂ ಮಾರಾಟವಾಯಿತೆ? ಭವ್ಯ, ಅದು ಅದಿರಲಿ ಆಕಾಶ್, ನಾನು ಸಂಗೀತ ಪಾಠ ಹೇಳುತ್ತಿಲ್ಲವೆಂದು ನಿನಗೆ ಅನುಮಾನ ಬಂದಿದ್ದಾದರೂ ಏಕೆ? ಅದು ಭವ್ಯ, ನಾನು ಅಂದು ಆ ದುಡ್ಡು ಪೇಂಟಿಂಗ್ ಮಾರಿ ತಂದದ್ದಲ್ಲ. ನನಗೆ ಅರ್ಥ ಆಗ್ತಿಲ್ಲ ಆಕಾಶ್. ಅದಿರಲಿ, ನಿನಗೆ ಅನುಮಾನ ಬಂದಿದ್ದಾದರೂ ಯಾಕೆ ಹೇಳು? ಬಹುಶಃ ಭವ್ಯ, ನನಗೆ ಆ ಅನುಮಾನ ಬರುತ್ತಿರಲಿಲ್ಲವೇನೋ. ಸಂಜೆ ನಾನು ಕೆಲಸ ಮಾಡುತ್ತಿರುವ ಕಾರ್ಖಾನೆಯ ಮೇಲಿನ ಮಹಡಿಯಲ್ಲಿ ಇಸ್ತ್ರಿ ಪೆಟ್ಟಿಗೆಯಿಂದ ಒಬ್ಬಳು ಕೈ ಸುಟ್ಟುಕೊಂಡ ಹುಡುಗಿಗೆ ನಾನು ಈ ಎಣ್ಣೆ ಮತ್ತಿದ ಬ್ಯಾಂಡೇಜ್ ಬಟ್ಟೆಯನ್ನು ಕಳಿಸದಿದ್ದರೆ ಅನುಮಾನ ಬರುತ್ತಿರಲಿಲ್ಲವೇನೋ. ಅಂದರೆ ಅಂದರೆ ಭವ್ಯ, ನಾನು ಅದೇ ಕಾರ್ಖಾನೆಯ ಇಂಜಿನ್ ರೂಮಲ್ಲಿ ಕೆಲಸ ಮಾಡ್ತಿದ್ದೀನಿ. ಈಗ ಇಬ್ಬರಿಗೂ ಕೆಲವು ಕ್ಷಣಗಳ ಮೌನ ದಿಗ್ಭ್ರಮೆ. ಇಬ್ಬರಲ್ಲೂ ಮಾತುಗಳಿಗೆ ಬರ, ಆದರೆ ಭಾವನೆಗಳಿಗಲ್ಲ. ಇಬ್ಬರ ಕಣ್ಣಾಲೆಗಳು ತುಂಬಿ ಬರುತ್ತವೆ. ಆದರೂ ಒಮ್ಮೆ ದೀರ್ಘವಾಗಿ ನಗುತ್ತಾರೆ. ಇಬ್ಬರ ನಡುವಿನ ಸಂಕಟ ಕರಗಿದಂತಾಗಿ ಇಬ್ಬರಿಗಾಗಿ ಇಬ್ಬರೂ ಮಾಡಿದ ತ್ಯಾಗಕ್ಕೆ ಪ್ರೀತಿಯಲ್ಲಿನ ಪ್ರಬುದ್ಧತೆ ಬದುಕಿಗೆ ಗೆಲುವಿನ ಮನದ ನಗು ಅರಳಿಸುತ್ತದೆ. ಧನ್ಯವಾದಗಳು.